ಅತ್ಯಂತ ಕ್ಲಿಷ್ಟಕರ ಚಿಕಿತ್ಸೆ ನೀಡಿದ ಸುಜನಿ ತಾಯಿ ಶಿಶು ಆರೈಕೆ. 550 ಗ್ರಾಂ ಮಗುವಿಗೆ ಮರಳಿ ನವಚೈತನ್ಯ ನೀಡಿದ ಸುಜನಿ ಆಸ್ಪತ್ರೆ. ಅರ್ಧ ಕಿಲೋ ಕೂಸಿಗೆ ಮರುಜನ್ಮ ನೀಡಿದ ಸುಜನಿ ಆಸ್ಪತ್ರೆ ವೈದ್ಯರು. ಅವಧಿ ಪೂರ್ವ ಜನಿಸಿದ ಕೇವಲ 550 ಗ್ರಾಂ ಮಗುವಿಗೆ ನಿರಂತರ 58 ದಿನಗಳ ಕಾಲ ವಿಶೇಷ ಚಿಕಿತ್ಸೆ ನೀಡುವ ಮೂಲಕ ನವಚೈತನ್ಯ ನೀಡಲಾಗಿದೆ ಎಂದು ಆಸ್ಪತ್ರೆಯ ಮುಖ್ಯಸ್ಥ ಹಾಗೂ ಮಕ್ಕಳ ತಜ್ಞ ಡಾಕ್ಟರ್ ಸುಚೇತ ರೆಡ್ಡಿ ಹೇಳಿದರು. ಕಲಬುರಗಿ ನಗರದ ಸುಜನಿ ತಾಯಿ ಮತ್ತು ಶಿಶು ಆರೈಕೆ ಕೇಂದ್ರದ ಆಸ್ಪತ್ರೆಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, 1.5 ತಿಂಗಳ ಹಿಂದೆ ಕಲಬುರಗಿ ಜಿಲ್ಲೆಯಲ್ಲಿ ಅಫಜಲಪುರ ತಾಲೂಕಿನ ಮಣ್ಣೂರ ಗ್ರಾಮದ ಯಲ್ಲಂಬ ಎಂಬ ಮಹಿಳೆಗೆ ಕಲಬುರಗಿ ನಗರದ ಖಾಸಗಿ ಆಸ್ಪತ್ರೆಯಲ್ಲಿ ಮೂರು ಮಕ್ಕಳು ಜನನ ಹೊಂದಿದ್ದು, ಎರಡು ಹೆಣ್ಣು ಹಾಗೂ ಒಂದು ಗಂಡು ಆಗಿದ್ದು, ಒಂದು ಹೆಣ್ಣು ಮಗು 1.5 ಕೆಜಿ, ಇನ್ನೊಂದು ಗಂಡು ಮಗು 1.2 ಕೆಜಿ, ಇನ್ನೊಂದು ಹೆಣ್ಣು ಮಗು 550 ಗ್ರಾಂ ಇದ್ದು, ತುಂಬಾ ಹೈ ರಿಸ್ಕ್ ಪ್ರಕರಣವಾಗಿದ್ದು, ಕೂಡಲೇ ಅಲ್ಲಿನ ವೈದ್ಯರು ಸುಜನಿ ತಾಯಿ ಮತ್ತು ಶಿಶು ಆರೈಕೆ ಕೇಂದ್ರಕ್ಕೆ ಚಿಕಿತ್ಸೆಗೆ ಕಳುಹಿಸಿದ್ರು. ಅವಧಿ ಪೂರ್ವ ಹುಟ್ಟುವ ಮಕ್ಕಳಲ್ಲಿ ಶೇಕಡ 10ರಷ್ಟು ಮಕ್ಕಳಿಗೆ ಅಪಾಯ ಇರುತ್ತದೆ. ಅದರಲ್ಲೂ ಕೇವಲ 550 ಗ್ರಾಂ ತೂಕ ಹೊಂದಿರುವ ಮಗು ಬದುಕುವುದು ಮಾತ್ರ ಕಷ್ಟವಾಗಿತ್ತು. ಆದರೆ ಈ ವೇಳೆ ಮಗುವಿನ ಕುಟುಂಬದವರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಅತ್ಯುತ್ತಮ ಚಿಕಿತ್ಸೆ ನೀಡುವ ಮೂಲಕ ಮಗುವಿನ ತೂಕ ಹೆಚ್ಚಳ ಮಾಡಲಾಯಿತು. ಸದ್ಯ ಮಗು 1.5 ಕೆಜಿ ತೂಕ ಹೊಂದಿದ್ದು, ಉತ್ತಮ ಆರೋಗ್ಯದಿಂದ ಇದೆ ಎಂದು ಹೇಳಿದರು. ಮಕ್ಕಳ ತಜ್ಞ ವೈದ್ಯ ಡಾಕ್ಟರ್ ನಾಗರಾಜ್ ಕನಕೇರಿ ಮಾತನಾಡಿ, ಮಗುವಿಗೆ ನವಚೈತನ್ಯ ನೀಡಲು ಮುಖ್ಯ ಕಾರಣವಾಗಿದ್ದು ಗೋಲ್ಡನ್ ಅವರ ಬಳಕೆಯಲ್ಲಿ ಆ ಮಗುವಿನಲ್ಲೂ ಬೇರೆ ಆಸ್ಪತ್ರೆಯಿಂದ ನಮ್ಮ ಆಸ್ಪತ್ರೆಗೆ ವರ್ಗಾಯಿಸುವಾಗ ತುಂಬಾ ಸೂಕ್ಷ್ಮವಾಗಿ ವರ್ಗಾಯಿಸಬೇಕಾಗುತ್ತದೆ. ಪ್ಲಾಸ್ಟಿಕ್ ರ್ಯಾಪ್ನಲ್ಲಿ ಪ್ರತ್ಯೇಕ ಆಂಬ್ಯುಲೆನ್ಸ್ನಲ್ಲಿ ತುಂಬಾ ಸೂಕ್ಷ್ಮವಾಗಿ ಕಾಳಜಿ ವಹಿಸಿ ವರ್ಗಾಯಿಸಬೇಕಾಯಿತು. ಬಂದ ತಕ್ಷಣ ಮಗುವಿನ ಚಿಕಿತ್ಸೆ ಆರಂಭಿಸಲಾಯಿತು. ಮಗು ಬದುಕುಳಿಯುವ ಸಂಭವ ಶೇಕಡ 10ಕ್ಕಿಂತ ಕಡಿಮೆ ಇತ್ತು. ಇದೊಂದು ಕ್ಲಿಷ್ಟಕರ ಚಿಕಿತ್ಸಾ ವಿಧಾನವಾಗಿತ್ತು. ಆದರೆ ಅದನ್ನ ಎಲ್ಲಾ ವೈದ್ಯರು, ನರ್ಸಿಂಗ್ ತಂಡ ನಿಭಾಯಿಸಿಕೊಂಡು ಮಗುವಿನ ಆರೈಕೆ ಮಾಡಿದ್ದರಿಂದ ಮಗು ಪರಿಪೂರ್ಣ ಆರೋಗ್ಯ ಪಡೆದಿದೆ ಎಂದು ಹೇಳಿದರು. ಅವಧಿಗೂ ಮುನ್ನ ಜನಿಸಿದ ಮಗುವಿನ ಶ್ವಾಸಕೋಶ, ಜೀರ್ಣಾಂಗ ವ್ಯವಸ್ಥೆ ಸೇರಿ ದೇಹದ ಅವಯವಗಳು ಪೂರ್ಣ ಬೆಳವಣಿಗೆ ಕಂಡಿರಲಿಲ್ಲ. ನಿಯಮಿತ ಚಿಕಿತ್ಸೆ ಜೊತೆಗೆ ಮಗುವಿಗೆ ಗರ್ಭದಲ್ಲಿ ನೀಡುವ ಬೆಚ್ಚನೆಯ ಭಾವ ನೀಡಬೇಕಾಗಿದ್ದು ಬಹು ಸವಾಲಿನ ಕೆಲಸವಾಗಿತ್ತು. ನಿತ್ಯ ತಾಯಿ ಮತ್ತು ಮಗುವಿನ ನಡುವೆ ಕೆಎಂಸಿ ಚಿಕಿತ್ಸೆ ನೀಡುವ ಮೂಲಕ ಮಗುವಿಗೆ ಆ ಭಾವ ನೀಡಲಾಯಿತು. ಆದ್ದರಿಂದ ಮಗು ಆರೋಗ್ಯ ಹೊಂದಿದೆ ಎಂದರು. ಮಗು 550 ಗ್ರಾಂ ಇರುವುದರಿಂದ ಕ್ಲಿಷ್ಟಕರ ಚಿಕಿತ್ಸಾ ವಿಧಾನವಾಗಿತ್ತು. ಮಗು ತುಂಬಾ ಸೂಕ್ಷ್ಮವಾಗಿರುವುದರಿಂದ ಮಗುವಿಗೆ ಪ್ರತ್ಯೇಕ ಎನ್ಐಸಿಯುನಲ್ಲಿ ಪ್ರತ್ಯೇಕ ವೈದ್ಯರ ನಿಗಾ ಘಟಕದಲ್ಲಿ ಚಿಕಿತ್ಸೆ ನೀಡಲಾಗಿತ್ತು. ಯಾಕಂದ್ರೆ ಮಗುವಿಗೆ ಯಾವುದೇ ರೀತಿಯ ಇನ್ಫೆಕ್ಷನ್ ಆಗಬಾರದು ಎಂದು ಪ್ರತ್ಯೇಕ ಚಿಕಿತ್ಸೆ ನೀಡಲಾಗಿತ್ತು ಎಂದು ತಿಳಿಸಿದರು. ಆರ್ಥಿಕ ಪರಿಸ್ಥಿತಿ ಸರಿ ಇಲ್ಲದ ಕಾರಣ ಡಿಸ್ಚಾರ್ಜ್ ಮಾಡಿ ಎಂದ ಪೋಷಕರು, ಮೂರು ಮಕ್ಕಳ ಚಿಕಿತ್ಸೆಗೆ ನಮ್ಮ ಆಸ್ಪತ್ರೆಗೆ ದಾಖಲಾದಾಗ ಮಕ್ಕಳ ಪೋಷಕರ ಆರ್ಥಿಕ ಪರಿಸ್ಥಿತಿ ಸರಿ ಇಲ್ಲದ ಕಾರಣ ಅವರು ಚಿಕಿತ್ಸೆ ಪಡೆಯುವಾಗ ನಮ್ಮ ಬಳಿ ಹಣ ಇಲ್ಲ, ನಮಗೆ ಡಿಸ್ಚಾರ್ಜ್ ಮಾಡಿ ಎಂದು ಪೋಷಕರು ಮನವಿ ಮಾಡಿದ್ರು. ಆದರೆ ಮಗುವಿನ ಕುಟುಂಬದವರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ನಮ್ಮ ಆಸ್ಪತ್ರೆಯಲ್ಲಿ ಚಾಲ್ತಿಯಲ್ಲಿರುವ ಬಿಪಿಎಲ್ ಕಾರ್ಡ್ನ ಎಬಿಆರ್ಕೆ ಯೋಜನೆ ಅಡಿಯಲ್ಲಿ ಅತ್ಯಂತ ಕ್ಲಿಷ್ಟಕರ ಚಿಕಿತ್ಸೆ 58 ದಿನ ಚಿಕಿತ್ಸೆಯನ್ನ ಸಂಪೂರ್ಣವಾಗಿ ಉಚಿತ ನೀಡಲಾಗಿದೆ. ನಮ್ಮ ವೈದ್ಯರ ತಂಡ ಮುಖ್ಯ ಉದ್ದೇಶ ಹಣವಾಗಿರಲಿಲ್ಲ, ಮಗುವಿನ ಜೀವ ಉಳಿಸುವುದಾಗಿತ್ತು.
ಡಾಕ್ಟರ್ ಸುಚೇತ ರೆಡ್ಡಿ, ಆಸ್ಪತ್ರೆಯ ಮುಖ್ಯಸ್ಥರು, ಸುಜನಿ ಬಾಕ್ಸ್ 2 ಕೆಎಂಸಿ ಮಾರ್ಗೋಪಾಯಗಳ ಅನ್ವಯ ತಾಯಿ ಮತ್ತು ಶಿಶುವಿನ ಮಧ್ಯೆ ಆಹ್ಲಾದಕರ ಪರಸ್ಪರ ಚರ್ಮ ಸ್ಪರ್ಶ ಇರುವಂತೆ ಎಚ್ಚರ ವಹಿಸಿದ್ದರಿಂದ ಶಿಶುವಿನ ಹೃದಯ ಮತ್ತು ಶ್ವಾಸನಾಳದ ಸಕ್ರಿಯ ಚಟುವಟಿಕೆ, ದೇಹದ ಉಷ್ಣತೆ, ನಿದ್ರೆ, ನರವ್ಯೂಹದ ಬೆಳವಣಿಗೆ ಈ 58 ದಿನಗಳಲ್ಲಿ ಸಾಧಿಸಲು ಸಾಧ್ಯವಾಯಿತು ಎಂದು ಅವರು ಹೇಳಿದರು.
ಮತ್ತು ಇವರು ಡಾಕ್ಟರ್ ಬಾಬುರಾವ್ ಕಂಟಿ ಅಂತ, he's also chief intensivist at our hospital. So first of all ಏನು ಹೇಳ್ಬೇಕಂತಂದರೆ, ಈ ಹಾಸ್ಪಿಟಲ್ ಓಪನ್ ಆಗಿ ಆಲ್ಮೋಸ್ಟ್ ಸುಮಾರು ಒಂದೂವರೆ ವರ್ಷ ಆಯಿತು. ಸೊ ಇಲ್ಲಿ ಹಲವಾರು ನಾವು ಪಿಡಿಯಾಟ್ರಿಕ್ ಮತ್ತು ಒಬಿಜಿಯಲ್ಲಿ ಕ್ರಿಟಿಕಲ್ ಕೇರ್ ಕೇಸಸನ್ನು ಹ್ಯಾಂಡಲ್ ಮಾಡಿದ್ದೀವಿ. ಸೊ ಈ ಸುದ್ದಿಗೆ ಮೇನ್ ಇಂಪಾರ್ಟೆನ್ಸ್ ಏನಂತಂದರೆ, ಲಾಸ್ಟ್ ಟೈಮ್ ಇದೇ ಇದೇ ಥರ ಒಂದು ಕೇಸು ನಾವು 6 ತಿಂಗಳ ಹಿಂದ್ಗಡೆ ಒಂದು 600 ಗ್ರಾಮ್ ಮಗುವನ್ನು ಉಳಿಸಿ ವಿತೌಟ್ ಕಾಂಪ್ಲಿಕೇಶನ್ಸು ಮನೆಗೆ ಡಿಸ್ಚಾರ್ಜ್ ಮಾಡಿದ್ದೀವಿ ಮಗುವನ್ನು. ಸೊ ಅದೇ ಥರ ಇದೇ ಇದೇ ಒಂದು ತಿಂಗಳ ಹಿಂದೆ 550 ಗ್ರಾಮ್ ಮಗು ನಮ್ಮ ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಆಗಿತ್ತು. ಇದು ಒಂದು ಟ್ರಿಪ್ಲೆಟ್ ಪ್ರೆಗ್ನೆನ್ಸಿ ಆಗಿತ್ತು. ಟ್ರಿಪ್ಲೆಟ್ಸ್ ಅಂದರೆ ಮೂರು ಜನ ಮಕ್ಕಳು. ಸೊ ಅದರಲ್ಲಿ ಇಬ್ಬರು ಹೆಣ್ಮಕ್ಳು ಮತ್ತು ಒಂದು ಗಂಡು ಮಗು. ಆ ಎಲ್ಲ ಮೂರು ಜನ ಮಕ್ಕಳು ಐಸಿಯು ಅಲ್ಲಿ ಅಡ್ಮಿಷನ್ ಬೇಕಾಗಿತ್ತು. ಅದರಲ್ಲಿ ಇದು ಮೂರನೇ ಮಗು, 550 ಗ್ರಾಮ್ ಇರೋದು ಮೂರನೇ ಮಗು ಆಗಿದ್ದು, 58 ದಿನ ಐಸಿಯು ಅಲ್ಲಿ ಅಡ್ಮಿಟ್ ಆಗಿದ್ದು ವಿತೌಟ್ ಕಾಂಪ್ಲಿಕೇಶನ್ಸ್, ಅಂದರೆ not even one single complication. ಈ ಥರ ಮಕ್ಕಳಲ್ಲಿ ಸುಮಾರು ಕಾಂಪ್ಲಿಕೇಶನ್ಸ್ ನೋಡ್ತೀವಿ ನಾವು. So timely referral and timely ಮ್ಯಾನೇಜ್ಮೆಂಟಿಂದ ಈ ಮಗು ನಾವು ವಿತೌಟ್ ಕಾಂಪ್ಲಿಕೇಶನ್ಸ್ ಡಿಸ್ಚಾರ್ಜ್ ಮಾಡ್ತಾ ಇದ್ದೀವಿ. ಅಂದರೆ ಈ ಇದು ಡೆಲಿವರಿ ಬಂದುಬಿಟ್ಟು ಅಮೃತ ಸ್ಪರ್ಶ್ ಹಾಸ್ಪಿಟಲ್, ಹೈಕೋರ್ಟ್ ರೋಡಲ್ಲಿ ಡೆಲಿವರಿ ಆಗಿದ್ದು. ಸೊ ವಿದಿನ್ ನೋ ಟೈಮ್, ಅಂದರೆ ಗೋಲ್ಡನ್ ಅವರಲ್ಲಿ, ಅಂದರೆ within first hour of birth ಅಂತ, ಗೋಲ್ಡನ್ ಅವರ್ ಅಂದರೆ ವಿದಿನ್ ಫಸ್ಟ್ ಅವರ್.
ನಾವು ನಿಮ್ಗೆ ಆಲ್ರೆಡಿ ಸರ್ ಹೇಳ್ದಂಗೆ ಕರಳು ಸರಿಯಾಗಿ ಬೆಳವಣಿಗೆ ಆಗಿರಲ್ಲ. ಸೊ ಕರಳು ಬೆಳವಣಿಗೆ ಆಗಿರ್ಲಾರ್ದ ಕಾರಣಕ್ಕೆ ನಾವು ಹಾಲು ಬೇಗ ಬೇಗ ಹಾಕಕ್ ಬರಲ್ಲ. ಸೊ ಸರ್ ಹೇಳ್ದಂಗೆ ಫಸ್ಟ್ ನಾವು 1 ml ಹಾಕಿ ನೋಡ್ತೀವಿ. ಆಮೇಲೆ ಅದು ತಗೊಂತಂದ್ರೆ 2 ml, 3 ml, ಹಾಗೆ 15, 20 ml ಬಂದ ಮೇಲೆ ನಾವು ಏನು ಮಾಡ್ತೀವಿ, ಮಗುಗೆ 30, ಈಗ 28 ವಾರ ಅಂತ ಹೇಳಿದ್ರಲ್ಲ, ನಾವು 30 ವಾರ, 34 ವಾರ ಅಂದರೆ ಮಗು ಸಕ್, ನುಂಗೋದು ಮತ್ತು ಸ್ವ್ಯಾಲೋ, ಚೀಪೋದು ಮತ್ತು ನುಂಗೋದು, ಅದು ಎರಡು ಕೋಆರ್ಡಿನೇಷನ್ ಬರೋದು 34ರಿಂದ 36 ವಾರ. ಸೊ ನಾವು ಅವಾಗವರೆಗೂ ಕಾಯ್ತೀವಿ. ಮಗು 28ರಿಂದ 34 ವಾರ ಆಗೋವರೆಗೂ ನಾವೇನು ಮಾಡ್ತೀವಿ, ಹಾಲು ಪೈಪ್ ಮುಖಾಂತರ ಹಾಕ್ತಾ ಇರ್ತೀವಿ. ಒಂದು ವೇಳೆ 34 ವಾರ ಆದಮೇಲೆ ನಾವು ತಾಯಿ ಹಾಲು ತಾಯಿಗೆ
ಆಮೇಲೆ ಇದು ಮೇನ್ ಸರ್, ಅಂದ್ರೆ ಮೇನ್ ಈಗ ನಾವು ಪ್ರೈವೇಟ್ ಹಾಸ್ಪಿಟ್ಲ್, ಈಗ ಹೈದರಾಬಾದ್ ಆಯ್ತು, ಸೋಲಾಪುರ ಆಯ್ತು, ಈ ತರ ಪ್ರೀಟರ್ಮ್ ಮೂರು ಪ್ರೆಗ್ನೆನ್ಸಿ ಪ್ರೀಟರ್ಮ್ ಉಳಿಸ್ಬೇಕಂದ್ರೆ ತಾಯಿ, ಅಂದ್ರೆ ಕಾರ್ಪೊರೇಟ್ ಮಂದಿ ಹೇಳತ್ತೆ ನಾನು, ತಾಯಿದ ಇನ್ಸೂರೆನ್ಸ್ ಆಯ್ತು, ತಂದಿದ ಇನ್ಸೂರೆನ್ಸ್ ಆಯ್ತು, ಮತ್ತು ಆಫೀಸ್ ಇನ್ಸೂರೆನ್ಸ್ ಆಯ್ತು, ಎಲ್ಲ ಖಾಲಿ ಆಗ್ತದೆ. ಯಾಕಂದ್ರೆ ನಾವು ಮಾಡಿದೀವಿ, ನಮ್ಗೆ ಗೊತ್ತದ. ಮಿನಿಮಮ್ 15ರಿಂದ 20 ಲಕ್ಷ ಈ ತರ ಯಾವುದು ತ್ರೀ ಟೈಮ್ಸ್ ಡಿಸ್ಚಾರ್ಜ್ ಆಗೋತನ 15 ಟು 20 ಲ್ಯಾಕ್ಸ್ ಖರ್ಚಾಗ್ತದೆ. ಅವ್ರು ಕೊಡೋ ಅಷ್ಟೇ ಕೇರ್ ನಾವು ಕೊಡತ್ತೀವಿ. ಬಟ್ ನಮ್ಮಲ್ಲಿ ನಾವು ಕಾಸ್ಟ್ ಎಫೆಕ್ಟಿವ್, ನಮ್ಮ ಊರದವರಿಗೆ, ನಮ್ಮವರಿಗೆ ಹೆಲ್ಪ್ ಆಗಲಿ ಅಂತ ನಾವು ಚಾಲೆಂಜ್ ಆಗಿ ತೊಗೊಂಡು ಮಾಡಿದ್ವಿ ಸರ್.
ಅಲ್ಲ ಸರ್, ಇದು ABR scheme ಅಲ್ಲಿ ತಗೊಂಡಿರಲ್ಲ, ಫ್ರೀ ಅಂತ ಬರ್ದಿದ್ದೀರಾ. ABR scheme ಅಲ್ಲಿ ಗೌರ್ಮೆಂಟೇ ಕೊಡುತ್ತಲ್ಲ?
ಗೌರ್ಮೆಂಟ್ ಈಗ
ಗೌರ್ಮೆಂಟ್ ಕೊಡುತ್ತೆ, but there is a limit. ಅಂದ್ರೆ ನಾಟ್ ನಾವು 20 ಲಕ್ಷ, 30 ಲ್ಯಾಕ್ಸ್ we can't.
ABR scheme ಅಲ್ಲಿ ಎಷ್ಟಾಗುತ್ತೆ ಕೊಟ್ಟೆ ಕೊಡ್ತಾರೆ.
ಇಲ್ಲ ಇಲ್ಲ sir, there is a limit, there is a limit, there is a limit.
ಅದು ಕ್ಲಾಸ್ ಬರ್ತಾವ ಸರ್, ಕ್ಲಾಸ್ ಬರ್ತಾವ, ಲಿಮಿಟ್ ಕ್ಲಾಸ್ ಬರ್ತಾವ ಸರ್. ಪರ್ ಡೇ ಇಷ್ಟೇ ಬರ್ತದೆ, 5 ಲ್ಯಾಕ್ಸ್ ತನಕ ಇರ್ತದೆ.
5 ಲ್ಯಾಕ್ಸ್ ತನಕ ಇರುತ್ತೆ ಸರ್.
ಹಾ, 5 ಲ್ಯಾಕ್ಸ್ ತನಕ ಇರ್ತದೆ.
5 ಲ್ಯಾಕ್ಸ್ ತನಕ ಇರುತ್ತೆ.
ಬಟ್ ಅದು ಎನ್ರೋಲ್ಮೆಂಟ್ ಅಂದ್ರೆ ಒನ್ ಪ್ರೆಗ್ನೆನ್ಸಿ ಈಗ ಅದು ತಂದೆ ಹೆಸರು.
ಸುದ್ದಿಗೋಷ್ಠಿಯಲ್ಲಿ ಮಕ್ಕಳ ತಜ್ಞ ವೈದ್ಯರಾದ doctor Nagaraj Kanakeri, doctor Bapurao Kanthi, doctor Naveen Kumar, doctor Purnima Patil ಉಪಸ್ಥಿತರಿದ್ದರು.